ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬನ್ನಿಕೊಪ್ಪ ಗ್ರೂಪ್ ಮಟ್ಟದ ಕ್ರೀಡಾಕೂಟಗಳು ಜರುಗಿದವು. ಈ ಸಂದರ್ಭದಲ್ಲಿ ಬಾಲಕರ ಕ್ರೀಡಾಕೂಟವನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಯ್ಯ ಹೊಂಬಾಳೆಮಠ ಹಾಗೂ ಬಿಜೆಪಿ ಯುವ ಮುಖಂಡ ಮಹೇಶ್ ಬಡ್ನಿ ಹಾಗೂ ಬಾಲಕಿಯರ ಕ್ರೀಡಾಕೂಟವನ್ನು ಶ್ರೀಕಾಂತ್ ಕ್ಯಾಸಕ್ಕಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಮಂಜುನಾಥ್ ಸವಣೂರ್ ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ನಾಣಕಿ ನಾಯಕ್ ಇವರು ಕ್ರೀಡಾ ಜ್ಯೋತಿಯನ್ನು ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ಹಲವು ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಈ ಕ್ರೀಡಾಕೂಟದಲ್ಲಿ ಸುಗನಹಳ್ಳಿ, ಬನ್ನಿಕೊಪ್ಪ, ಹಡಗಲಿ, ತಾರಿಕೊಪ್ಪ, ಕೆರಳ್ಳಿ ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣಾಧಿಕಾರಿಗಳು, ಬಿಆರ್ಸಿ ಮತ್ತು ಸಿಆರ್ಸಿ ಕೇಂದ್ರಗಳ ಸಂಪನ್ಮೂಲ ವ್ಯಕ್ತಿಗಳು, ಶಿಕ್ಷಕರ ಸಂಘದ ಅಧ್ಯಕ್ಷರು, ನೌಕರರ ಸಂಘದ ಸದಸ್ಯರು, ಹಲವು ಶಿಕ್ಷಕರು, ಶಿಕ್ಷಕಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಶಿಕ್ಷಣ ಪ್ರೇಮಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಹಾಕ ಖಾಲಿ ಹೊಡಿಯಲ್ಲಿ. ಹಾ, ಮೂಮೆಂಟ್ ಸೀದಾ ಹಾಕ ಮುಗಿಸ್. ಏಯ್ ಸಿದ್ಧ. ಹಾ, ಮೂಮೆಂಟ್ ಮಾಡಿ, ಮೂಮೆಂಟ್ ಮಾಡಿ. ಕಾಲೆತ್ತಲೇ. ಹಾಕ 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 ಸಿಕ್ಕ ಹಾಕ ಖಾಲಿ ಹೊಡಿ. ಎಣ್ಣೆ ಆಡ್ದ. ಹಾಕ ಹೋಗ್ಲೆ, ಪಾಸ್ ಹೊಡಿ ಅಲ್ಲಿ. ಹೊಡೆ ಹೊಡೆ, ಪಾಸ್ ಕೊಡಲೇ. ಓಡ ಓಡ ಸೈದ. ಹಾಕಲ್ವಿ ಹಾಕ. ಅಲ್ಲೋಗ ಅಲ್ಲೋಗ, ಸೀದಾ ಹೋಗ ಎಂದ. ಇವ ಹೊಡೆಯಲ್ಲ ಮಂಗ ನನ್ನ ಮಗ. ಮಸುಳ ಮಗ. ತೋಲೆ ಅಣ್ಣಪ್ಪ, ಸೀದಾ ತೋ, ಸೀದಾ ತೋ. ಹಾ, ಹೋಗ ಕೊಡ. ಅಪ್ಪ ಅಪ್ಪ, ಹೌದಾ? ಹಾಕ, ಹೌದಾ? ಹೊಡೆ. ಬಾ ಬಾ ಬಾ, ಇಲ್ಲೇ ಕೊಡ. ಹೋಗಲೇ. ನನ್ನ ಮಗ. ಮುಟ್ ಬಾಲೆ, ಓಡಿ ಮುಟ್ಟಿ ಇವ್ನ. ಹಾಕ ಹಾಕ ಹುಲಿನ. ಹಾಕ್ಲಪ್ಪ. ಹಾ, ಸೀದಾ ಲೇ. ತೋಲೆ ಮುಳ್ಗುಂಡೆ ತೋಲೆ ಇವನ. ಹೋಗ, ಸಿಕ್ಕ ಸಿಕ್ಕ ಸಿಕ್ಕ. ಹೌದು, ಬ್ರೇಕ.
ತೋಲೆ ಅಲ್ಲೇ ಹೊಡಿ. ಹೋಗ. ಹಾಕ ಅವನು. ಸೀದಾ ಹೋಗ್ಲೆ. ಇವನ್ ಕೊಡಲೇ, ಸುಬ್ರಹ್ಮಣ್ಯ ಕೊಡ, ಸುಬ್ರಹ್ಮಣ್ಯಾಗ. ಮುಳುಗುಂಡ ಔಟ್.